Thank you guys. ಬನ್ನಿ, ಇವಾಗ ಕೇಕ್ ಕಟ್.
ಸೈಡ್ ಬಿಡ, ಇವ್ರು ಮಾಡ್ತಾರೆ ಇಲ್ಲಿ.
ಅಣ್ಣ ಫುಲ್ ಹಿಡ್ಕೋತಾ ಇದೆಯಾ? ನೀಟಾಗಿ ಹಿಡ್ಕೋ.
ಅಜ್ಜಿ ಆಗ್ಬೇಕು.
ಏನು?
ಇನ್ನೊಂದೇನು ಗೊತ್ತಾ, ನನ್ನ
ಬರ್ಡೇಗೆ ಫಸ್ಟ್ ವಿಶ್ ಮಾಡಿದ್ ಯಾರು ಗೊತ್ತಾ? ಕರೆಕ್ಟಾಗಿ 12 ಓ ಕ್ಲಾಕ್ಗೆ ಸಾನ್ವಿ. ಗೆದ್ದೆ.
ಫಸ್ಟ್ ವಿಶ್ ಮಾಡಿದ್ದು ಸಾನ್ವಿ, ಸೆಕೆಂಡ್ ವಿಶ್ ಮಾಡಿ ಶಿವು, ಮೂರು ವಿಶ್ ಮಾಡಿದ್ದು ನವೀನ್ ಅವರು, ನಾಲ್ಕು ಪವನ, ನಾಲ್ಕು ರವಿ.
ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಏನಿವತ್ತು ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದು ನನ್ನ birthday ಫಸ್ಟ್ ಔಟ್ಫಿಟ್ಟು. ಇವಾಗ ನಾನು ಮನೇಲೆಲ್ಲ ಪೂಜೆ ಮುಗಿಸಿ ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ, ಇವತ್ತು ನನ್ನ ಬರ್ಡೇ ದಿನನೇ ನನ್ನ ತಂಗಿ ಬರ್ಡೇನು. ನಾನು 2001 ಬಾರ್ನು, ನನ್ನ ತಂಗಿ 2004 ಬಾರ್ನು. ಬಟ್ ಇಬ್ಬರು ಆಗಸ್ಟ್ 6ನೇ ಹುಟ್ಟಿರೋದು. ಸೊ ಅದಕ್ಕೆ ನನ್ನ ತಂಗಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ಊರಿಗೆ ಹೋಗಿ ಕೇಕ್ ಕಟ್ ಮಾಡಿಸಿ ಮತ್ತೆ ನಾನು ನಮ್ಮ ಮನೆಗೆ ಬರ್ತಾ ಇದ್ದೀನಿ. ನೈಟ್ ಕೂಡ ಪಾರ್ಟಿ ಇದೆ. Vivek ಕೂಡ ರೆಡಿ ಆದರು. ಸೊ ಇವಾಗ ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಸೊ ಇವತ್ತು ನನ್ನ birthday ಇರೋದ್ರಿಂದ ನನ್ನ birthday ದಿನ ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ, ಹೇಗೆ ಪಾರ್ಟಿ ಮಾಡ್ತೀವಿ ನಾವೆಲ್ಲ ಅಂತ ಅಂದ್ಬಿಟ್ಟು ಸೊ ಈ ವ್ಲಾಗಲ್ಲಿ ಪೂರ್ತಿ ಹಾಕಿರ್ತೀನಿ. ಸೊ ನೀವು ತಪ್ಪದಿರ ಈ ವ್ಲಾಗ್ನ.
ಸೊ ಮನೆ ಬಿಟ್ಟು ಬಂದಮೇಲೆ ನಾವು ರಾಯರು ದೇವಸ್ಥಾನಕ್ಕೆ ಬಂದ್ವಿ, ರಾಯರು ಆಶೀರ್ವಾದ ತಗೊಳ್ಳೋಣ ಅಂತ. ಇಲ್ಲೇ ಉತ್ತರಹಳ್ಳಿಲಿರೋದು ಇದು, ಪೂರ್ಣಪ್ರಜ್ಞ ಲೇಔಟ್ ಹತ್ರ. ನಾನು ಯಾವಾಗೂ ಪ್ರತಿ ಗುರುವಾರನೂ ಇಲ್ಲೇ ಬರೋದು.
ಸೊ ಇವಾಗ ರಾಯರು ದರ್ಶನ ಮುಗಿಸಿ ನಮ್ಮೂರ್ಗೆ ಹೊರಡ್ತಾ ಇದ್ದೀವಿ. ಪಾಪ ನಮ್ಮ ಅಜ್ಜಿ ತಾತ ನನ್ನ birthday ಅಂದಿದ್ಕೆ ನಿನ್ನೆ ಮನೆ ದೇವ್ರಿಗೆ ಹೋಗಿದ್ವಿ ಅಲ್ವಾ, ಆವಾಗ ಏನು ಮಾಡ್ಬೇಕು ಹೇಳು ಬರ್ತೀರಾ ಅಂತ ಅಂತು. ನಮ್ಮ ಅಜ್ಜಿ ತಾತ ಇಬ್ರು ಸೇರಿ ಚಿತ್ರಾನ್ನನು ಬೋಂಡ ಚಟ್ನಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಅವರು ಅವಾಗ ಹೋಟ್ಲ್ ಇಟ್ಕೊಂಡಿದ್ರಂತೆ, ಅವಾಗ ಮಾಡ್ತಿರ್ತಾರೆ. ನಮ್ಮ ಅಜ್ಜಿ ಮಾಡ್ದಂಗೆ ಚಿತ್ರಾನ್ನ ನಮ್ಗೆ ಯಾರ ಕೈಲೂ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ನಂಗೆ ತುಂಬ ಇಷ್ಟ ಅವ್ರು ಮಾಡೋದು. ಅದಕ್ಕೆ ನಂಗೆ ಚಿತ್ರಾನ್ನ ಬೋಂಡ ಚಟ್ನಿ ಮಾಡಿ ಅಂತ ಹೇಳಿದ್ದೆ ನಾನು.
ಬೆಳಿಗ್ಗೆನೆ ಬರ್ತೀನಿ ಅಂತಂದೋಳು ಇವಾಗ 4 ಗಂಟೆಗೆ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ಪಾಪ ಎಷ್ಟ್ ಸತಿ ಫೋನ್ ಮಾಡಿರ್ಬಿಟ್ಟು, ಬೆಳಿಗ್ಗೆಯಿಂದ ತುಂಬಾ ಫೋನ್ ಮಾಡ್ಬಿಟ್ರು. ಅಯ್ಯೋ ಪಾಪ ಅಂತ ನಾನಂದೆ ನಮ್ಮ ಅಜ್ಜಿ ತಾತನ್ಗೆ. ಅದಕ್ಕೆ ಇವ್ರು ಏನಂತಾರ ಗೊತ್ತಾ, ನಿನ್ಗೆ ಎಲ್ಲಾರು ಪಾಪ ಅನ್ನಿಸ್ತಾರೆ, ನನ್ ನೋಡಿದ್ರೆ ಮಾತ್ರ ನಿಂಗ್ ಪಾಪ ಅನ್ಸಲ್ಲ, ಯಾವಾಗೂ ಬೈತೀಯ ಅಂತ ಹೇಳ್ತಾವ್ ನಾನು. ಗಾಯ್ಸ್, ಇಷ್ಟ ದಿನ ಆಯ್ತು ಒಂದ್ ವಿಡಿಯೋ ಮಾಡಕ್ ಬರಲ್ಲ, ಒಂದ್ ಕ್ಯಾಮ್ರಾ ವರ್ಕ್ ಮಾಡಕ್ ಬರಲ್ಲ. ಓಕೆ, ಕ್ಯಾಮ್ರಾ ವರ್ಕ್ ಮಾಡಕ್ ಬೇಡ, ಅಟ್ಲೀಸ್ಟ್ ವಿಡಿಯೋ ಹಿಡಿತಾ ಇದ್ರೆ ಇಲ್ಲಿ ಕ್ಲಾರಿಟಿ ಇಲ್ಲ, ಏನು ಬೆಳಕ್ ಬರ್ತಾ ಇದೆ ಅನ್ನೋದಾದ್ರೂ ಗೊತ್ತಾಗುತ್ತೆ ತಾನೇ. ಅದು ಗೊತ್ತಾಗಲ್ಲ, ಬೇರೆ ಆಂಗಲ್ ಅಲ್ಲಿ ಹೋಗಿ ತೆಗಿಯೋಣ ಅಂತಾನೂ ಇಲ್ಲ. ಈ ತರ ಆಲ್ರೆಡಿ 3 ವರ್ಷ ಆಯ್ತು. ರೀಲ್ಸ್ ಮಾಡೋದ್ ಮಾತ್ರ ಹೇಳ್ಕೊಟ್ಟೆ, ಚೆನ್ನಾಗ್ ಮಾಡ್ತವ್ರೆ. ಕ್ಯಾಮ್ರಾ ವರ್ಕ್ ಮಾತ್ರ ಇವಾಗ ನೆಕ್ಸ್ಟ್ ರೀಲ್ಸ್ ಮಾಡೋದ್ ಹೇಳ್ಕೊಡಲ್ಲ, ಹೆಂಗ್ ಕ್ಯಾಮ್ರಾ ವರ್ಕ್ ಮಾಡೋದ್ ಅನ್ನೋದನ್ನ ಹೇಳ್ಕೊಡ್ತೀನಿ. ಹೇಳ್ಕೊಡ್ಬೇಕು. ಇನ್ನೊಂದೇನ್ ಗೊತ್ತಾ, ನನ್ birthday ಗೆ ಫಸ್ಟ್ ವಿಶ್ ಮಾಡಿದ್ ಯಾರು ಗೊತ್ತಾ? ಕರೆಕ್ಟ್ ಆಗಿ 12 ಓ ಕ್ಲಾಕ್ಗೆ ಸಾನ್ವಿ. ಪಕ್ಕ ನನ್ ಜೊತೆ ಇದ್ರೂನುವೆ ಇವರು ಎಷ್ಟ್ ಗಂಟೆಗೆ ಮಾಡಿದ್ರು ಗೊತ್ತಾ?
11:30.
11:30ಗೆ ಅಡ್ವಾನ್ಸ್ ಹ್ಯಾಪಿ birthday ಮಾಡ್ಬಿಟ್ಟು ಮಲಗ್ಬಿಟ್ರು. ಕರೆಕ್ಟ್ ಆಗಿ ಮಾಡಿದ್ದೆ ಸಾನ್ವಿ ಫಸ್ಟ್ ಅವರು.
ಗಟ್ಟಿಗೆ ಹಿಡ್ಕೊ, ಅಲ್ಲಾಡುತ್ತಲ್ಲ.
ಆಮೇಲೆ ಪಾಪ ರವಿ ಕಾಲ್ ಮಾಡಿದ್ನಂತೆ. ನಾನು ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿತ್ತು, ಮಲಗ್ಬಿಟ್ಟೆ.
ಪವನ ಮಾಡಿದ, ಪವನ.
ರವಿ ಮಾಡಾದ್ಮೇಲೆ ಪವನ ಮಾಡಿದ್ದ ಪಾಪ ವಿಶ್ ಮಾಡಕ್ಕೆ. ಅವಾಗೂ ರಿಸೀವ್ ಮಾಡಿ ಮಾತಾಡಿಲ್ಲ. ಆಮೇಲೆ ಮಾರ್ನಿಂಗು 8:30ಗೆ ಎದ್ದೆ.
ಫಸ್ಟ್ ವಿಶ್ ಮಾಡಿದ್ದು ಸಾನ್ವಿ, ಸೆಕೆಂಡ್ ವಿಶ್ ಮಾಡಿ ಶಿವು, ಮೂರು ವಿಶ್ ಮಾಡಿದ್ದು ನವೀನ್ ಅವರು, ನಾಲ್ಕು ಪವನ, ನಾಲ್ಕು ರವಿ, ಐದು ಪವನ.
5 ಪವನ. ಸಾರಿ ಗೈಸ್, ಶಿವಣ್ಣ ನವೀನಣ್ಣ ವಿಶ್ ಮಾಡಿದ್ದೆ ಮರ್ತ್ಬಿಟ್ಟೆ ನಾನು. ಸಾರಿ ಶಿವಣ್ಣ, ನವೀನಣ್ಣ, ಈ ವ್ಲಾಗ್ ಅಪ್ಲೋಡ್ ಮಾಡಾದ್ಮೇಲೆ ನೋಡ್ತೀರಾ ನೀವು, ಬೈಕೋತೀರಾ ಚೆನ್ನಾಗೆ. ನಾವ್ ವಿಶ್ ಮಾಡಿದೆ ಮರ್ತ್ಬಿಟ್ಟವ್ರಿ ಅಮ್ಮ ಅಂತ ಅನ್ಕೊಂತೀರಾ ನೀವು. ನನ್ ಗಂಡ ವಿಶ್ ಮಾಡುತ್ತಾನೆ ಅನ್ಕೊಂಡೆ. ನಿದ್ದೆ ಪುರ್ಕ ನಿದ್ದೆ ಮಾಡ್ಕೊಂಡು ಅಡ್ವಾನ್ಸ್ ಹ್ಯಾಪಿ birthday.
ಏ, ನಿನ್ ಏನಕ್ಕೆ ವಿಶ್ ಮಾಡ್ಬೇಕು ನಾನು?
ಯಾಕೆ?
ನೀನ್ ನನ್ ಮನ್ಸಲ್ಲಿದ್ಯಾ, ಅದು ಅಲ್ಲೇ ಅಲ್ಲೇ ನಾನು ಅದು ಮನ್ಸಲ್ಲೇ ಫೀಲ್ ಮಾಡ್ಕೊಂಡು ನನ್ನ ಹೆಂಡತಿ ಬರ್ತಡಪ್ಪ, ನಾನು ಆ ಫೀಲಿಂಗಲ್ಲಿ ಮಲಗಿದ್ದೀನಿ. ನಿನ್ಗೇನಕ್ಕೆ ವಿಶ್ ಮಾಡ್ಬೇಕು ನಾನು?
ಓಕೆ ಗೈಸ್, ಆಯ್ತು, ಮನ್ಸಲ್ಲಿ ಐತಲ್ವಾ. ನಾನು birthday ಗಿಫ್ಟ್ ಅವ್ನು ಇವತ್ತವರೆಗೂ ಏನು ಕೊಟ್ಟಿಲ್ಲ ನನ್ಗೆ.
ಹ್ಮ್
ನನಗ್ ಸರ್ಪ್ರೈಸ್ ಆಗಿ ಏನು ಗಿಫ್ಟ್ ಕೊಟ್ಟಿಲ್ಲ. ಆಕ್ಚುಲಿ ಈ birthday ಕೇಳಿದೀನಿ, ತಗೊಂಡಿದಾರ ಏನೋ ನನಗ್ ಗೊತ್ತಿಲ್ಲ.
ಹ್ಮ್
ಈ ವ್ಲಾಗ್ ಹೆಂಗಿದ್ರು ನಾನು ನೈಟ್ ವರ್ಗೂ ಕಂಟಿನ್ಯೂ ಮಾಡ್ತೀನಲ್ಲ, ಏನ್ ಗಿಫ್ಟ್ ತರ್ತಾರ ನನ್ಗೆ ನೋಡ್ತೀನಿ ನಾನು. ಈ ಸರಿ ನನ್ ಬಾಯ್ ಬಿಟ್ಟು ಕೇಳಿದೀನಿ, ನನ್ ಕಾಸ್ಟ್ಲಿ ಗಿಫ್ಟ್ ಎಲ್ಲ ಕೇಳಲ್ಲ ಗೈಸ್.
ಹ್ಮ್
ಇನ್ನೊಂದ್ ಹೇಳ್ಬಿಡ್ತೀನಿ ನಾನು, ಅವಳು ಬರ್ತಾ ಇದೆ ನನ್ಗೆ.
ನನ್ ಕಾಸ್ಟ್ಲಿ ಗಿಫ್ಟ್ ಎಲ್ಲ ಯಾವತ್ತೂ ಇವತ್ತಿನವರೆಗೂ ನಾನು ಅವ್ರ ಹತ್ರ ಕೇಳಲಿಲ್ಲ, ವಿವೇಕ್ ಹತ್ರ. ನನ್ ಮದ್ವೆ ಆಗಿದ್ದಾವಿಂದನೂ ಒಂದೇ ಕೇಳ್ತಾ ಇರೋದು, ಅದೇನಂದ್ರೆ ನಿನ್ ಕೈಲಾಗಿದ್ದು ಎಷ್ಟು ರೂಪಾಯಿ ಅಂತಾನೂ ನಾನು ಹೇಳಿಲ್ಲ. ಏನು ನೀನೇ ಚೂಸ್ ಮಾಡಿ, ಇಲ್ಲ ನಿನಗ್ ಚೂಸ್ ಮಾಡಕ್ ಬರಲ್ವಾ, ಅಥವಾ ಸಾನ್ವಿನೋ ಯಾರನ್ನಾದ್ರೂ ಕರ್ಕೊಂಡ್ ಹೋಗು, ನಿನ್ ಕೈಯಾರೆ ಒಂದ್ ಸೀರೆ ತಂದ್ಕೊಡು ಅಂತ ಅಷ್ಟೇ ನಾನ್ ಕೇಳ್ತಾ ಇರೋದು. ಮದ್ವೆ ಆಗಿ 3.5 ಇಯರ್ಸ್ ಆಯ್ತು, ಇನ್ನೂ ಆ ಗಿಫ್ಟ್ ನನ್ ಕೈಗೆ ಸೇರ್ಲಿಲ್ಲ. ಈ ಸರಿ ಆದ್ರೂನು ಬರ್ಬೋದೇನೋ ಅಂತ ಅನ್ಕೊಂಡಿದೀನಿ. ಏನ್ ಮಾಡ್ತಾರೋ ಗೊತ್ತಿಲ್ಲ, ತಗೊಂಡಿದಾರೋ ಏನ್ ಮಾಡಿದಾರೋ ಒಂದು ಗೊತ್ತಿಲ್ಲ. ನಾನಂತೂ ಕಾಸ್ಟ್ಲಿ ಗಿಫ್ಟ್ಸ್ ಎಲ್ಲ ಎಕ್ಸ್ಪೆಕ್ಟ್ ಯಾವತ್ತೂ ಮಾಡಲ್ಲ. ನನಗ್ ಚಿಕ್ಕ ಚಿಕ್ಕದ್ ತಗೊಟ್ರೇನೆ ತುಂಬಾ ಖುಷಿ. ನನ್ಗೊಂದ್ ಸೀರೆ ತಗೊಟ್ಬಿಟ್ರೆ ಸಾಕು, ಅದ್ 500 ರೂಪಾಯಿ ಆಗಿರ್ಬೋದು, 1000 ಆಗಿರ್ಬೋದು, ನಾನ್ ಲೆಕ್ಕ ಹಾಕೊಳಲ್ಲ. ಒಟ್ನಲ್ಲಿ ಯಾವ್ದೋ ಒಂದ್ ಸೀರೆ ತಂದ್ಕೊಡ್ಲಿ ಅಂತ ನಾನಾಗೆ ನಾನ್ ಬಾಯ್ ಬಿಟ್ಟು ಕೇಳಿದೀನಿ ಸಾಹೇಬ್ರನ್ನ. ತಗೊಂಡಿದಾರೋ ಏನೋ ಗೊತ್ತಿಲ್ಲ, ತಗೊಂಡಿದ್ಯಾ ಅಂತಾನೂ ನಾನು ಇವಾಗ ಕೇಳಕ್ ಹೋಗಲ್ಲ, ನೋಡೋಣ ಏನ್ ಮಾಡ್ತಾರೆ ಅಂತ. ಸೊ ಇವಾಗ ನಾನು ನಮ್ಮ ಅಜ್ಜಿ ಮನೆ ತಗ ಬಂದೆ. ನಮ್ಮ ತಾತ ನೋಡ್ರಿ ಪಾಪ ಬೆಳಿಗ್ಗೆಯಿಂದ ಕಾಯ್ಕೊಂಡು ನಮ್ನ. ಈಗ ಬೋಂಡ ಹಾಕ್ತವ್ರ ಪಾಪ ನಮ್ಮ ಅಜ್ಜಿ. ಎಲ್ಲ ನಮ್ಮ ತಾತ ಅಂತೆ ರೆಡಿ ಮಾಡ್ಕೊಟ್ಟಿದ್ದು. ಅಜ್ಜಿ ಹಾಕೊಡ್ತೈತಲ್ಲ ನೋಡಮ್ಮ, ನಿನ್ ಸೀರೆಲ್ಲ ಹೊಲ್ಸಿರೋದು ಹೆಂಗ್ ಕಾಣಿಸ್ತೈತೆ.
ಅರ್ಶಿನದು.
ಅಶ್ನದ್ ಎಲ್ ಕೊಟ್ಟೆ?
ಇನ್ನೇನು, ಅರ್ಶಿನದು ಒಂದು ಕೊಟ್ಟಿದ್ದೀನಿ. ಅವರ್ ಮಡಿ ಕೊಟ್ಟವ್ರೇನೋ.
ಓ ಮಮ್ಮಿ ಇಸ್ಕೊತ್ತು, ಬ್ಲೌಸ್ ನನ್ನ ಹತ್ರ ಐತೆ ಕೊಡು ಅಂತ.
ನೀಟಾಗಿ ಹಿಡ್ಕೋ.
ಹಾಕೊಡೋಗು ಪ್ಲೇಟ್ ಹಾಕೊಂಡು ತಿನ್ನೋಗ್ರಿ.
ಸೊ ಇವಾಗ ಇದು ನಮ್ಮ ಅಜ್ಜಿ ಸೀರೆ, ನಮ್ಮ ಅಜ್ಜಿ ಸೀರೆಲಿ ಹೊಲ್ಸಿರೋದು ನಾನು.
ಒಳ್ಳೆ ಹುಡುಗ ಬುದ್ಧಿ, ಹುಡುಗ ಬುದ್ಧಿ ಕಣವು.
ಸೀರೆ ಹೆಂಗಿದೆ ಡ್ರೆಸ್ಸು?
ನನ್ನ ಹೆಂಡತಿಯವ್ರ ಅಜ್ಜಿ ಸೂಪರಾಗಿ ಮಾಡಿದ್ದಾರೆ.
ನಿನಗೇನಾಗಬೇಕು?
ನನಗೂ ಅಜ್ಜಿ ಆಗಬೇಕು ಇವಾಗ.
ಹಾಂ, ನನ್ನ ಕಡೆಯಿಂದನೂ ನಿನ್ಗೆ ಅಜ್ಜಿನೇ ಆಗಬೇಕು, ನಿಮ್ಮ ಸಂಬಂಧದ ಕಡೆಯಿಂದನೂ
ಹಾಂ. ಹ್ಞೂ. ನೋಡಿ, ಎಲ್ಲೆಲ್ಲಿ ಹಿಡ್ಕೋತಾ ಇದೆಯಾ? ನೀಟಾಗಿ ಹಿಡ್ಕೋ.
ನಿಮ್ಮ ಸಂಬಂಧ ಅಜ್ಜಿ ಆಗಬೇಕು.
ಹಿಂಗೆ ಕೊಡ್ತೀನಿ. ಏನು?
ಅಜ್ಜಿ ಆಗಲ್ಲ ನಿಮಗೆ. ಇದು ಹೇಳ್ತೀನಿ,
ದೊಡಮ್ಮ.
ದೊಡ್ಡಮ್ಮನೂ ಆಗಲ್ಲ. ಸಣ್ಣಮ್ಮರಮ್ಮ ದೊಡ್ಡಮ್ಮ ಆದ್ರೆ ನಮ್ಮಮ್ಮ ನಿನಗೆ ಅಕ್ಕ ಆಯ್ತಾರೆ, ನಮ್ಮ ಅಜ್ಜಿ ನಿನ್ಗೆ ಅಕ್ಕ ಆಯ್ತಾರೆ.
ಹ್ಞೂ.
ವರ್ಷಲಿ.
ಇವಾಗ ಹುಟ್ದಾಗಿಂದ ತಾತನ ಹೆಸರು ಮುನಾಗಿ ಅಂತಾನೆ?
ಮುನಿನಾಗಯ್ಯ.
ಮುನಿನಾಗಯ್ಯ. ನಿಮ್ದು? ಗೌರಮ್ಮ.
ಗೌರಮ್ಮ.
ಕಲ್ಸಿಲ್ವಾ?
ಹ್ಞೂ ಹ್ಞೂ
ಹಂಗೆ ಅಪ್ಪ, ಹಂಗೆ ಹಾಕಮ್ಮ, ಹಂಗೆ ತಿಂತೀವಿ.
ಸಾಕ್ಬಿಡು.
ನಿಮ್ಗೆ ಹಾಕೋತೀನಿ.
ಅಮ್ಮ, ಸ್ವಲ್ಪ ಹಾಕೊಡಮ್ಮ ನನಗೆ, ಜಾಸ್ತಿ ಹಾಕೊಡ್ಬೇಡ.
ಇವಾಗ ಈ ಕಡೆ ತೋರ್ಸು.
ಸ್ವಲ್ಪ.
ನಿಮ್ಮ ತಾತನ ಹೆಸರು ಮುನಿನಾಗಯ್ಯ, ನಿಮ್ಮ ಅಜ್ಜಿ ಹೆಸರು ಗೌರಮ್ಮ.
ಹ್ಞೂ. ಹ್ಞೂ.
ನೆಕ್ಸ್ಟ್ ಡೇ ನಾಳೆ ದಿನ ನಾವೆಲ್ಲ ವಯಸ್ಸಾರು ನನ್ನ ಹೆಸರು ವಿವೇಕ್ ಅಂತಾನೆ ಇರುತ್ತೆ ಫುಲ್ ವಯಸ್ಸು.
ಹೌದು.
ನಿನ್ನ ಹೆಸರು ಸೌಮ್ಯ ಅಂತಾನೆ ಇರುತ್ತೆ.
ಹ್ಞೂ. ನಿಮ್ಮ ಅಜ್ಜಿಗೆ ಮಂಜುಳಾ ಅಂತ ಇರಲಿಲ್ವಾ?
ಮಂಜುಳಮ್ಮ.
ಹ್ಞೂ.
ಹ್ಞೂ.
ಆಮೇಲೆ ನನಗೆ ಸೌಮ್ಯಮ್ಮ, ನಿನಗೆ ವಿವೇಕಪ್ಪ.
ಸಾನ್ವಿಗೆ ಮೇಘನ.
ಮೇಘನಮ್ಮ.
ಮೇಘನಮ್ಮ, ಶಿವಗೆ ಶಿವಪ್ಪ.
ಶಿವಣ್ಣ. ಶಿವಪ್ಪ.
ನವೀನಯ್ಯ.
ನವೀನಯ್ಯ.
ಸಂತಯ್ಯ.
ಸಂತುಗೆ ಸಂತಯ್ಯ.
ಸಂತಯ್ಯ. ಯಾರು ಅಷ್ಟೇ, ಕಾವ್ಯ ಕಾವ್ಯಮ್ಮ.
ಕಾವ್ಯಮ್ಮ. ಗಂಗಕ್ಕನ್ಗೆ ಗಂಗಮ್ಮ.
ಗಂಗಮ್ಮ.
ಇದು ಭರತ್ ಬ್ರೋಗೆ ಭರತಪ್ಪ.
ಭರತಪ್ಪ. ಸದ್ಯಕ್ಕೆ ನಾವು ಚಿತ್ರಾನ್ನ ಪೋಣಿಸ್ತೀವಪ್ಪ.
ಹ್ಞೂ.
ಎಮ್ಮಿ ಎಮ್ಮಿ ಬೋಂಡ ಆಯ್ತಪ್ಪ.
ಎಮ್ಮಿ ಎಮ್ಮಿ ಬೋಂಡ ನೋಡಿ, ಇವಾಗಿದ್ರು ತುಂಬ ತಂದು ಹಾಕೋರೆ. ನಮ್ಮಜ್ಜಿ ನಮ್ಗೆ ತಂದು ಕೊಟ್ರು.
ಫ್ಯಾನ್ ಆಫ್ ಮಾಡ್ಬಿಡ್ಲೇನೋ?
ಆಫ್ ಮಾಡು.
ಏ ಇರ್ಲಪ್ಪ, ಇರಪ್ಪ, ಇರ್ಲಿ.
ಒಣಗೋಯ್ತಾವ ಕಣೆ.
ಏ.
ಚಟ್ನಿ
ಇದ್ರ ಮೇಲೆ ಮಡಿಕೋ.
ಮಡಿಕೊ ಮಗ ಇದ್ರ ಮೇಲೆ.
ಮಡಿಕೋ.
ಹ್ಞೂ.
ಹಾಂ, ಹಂಗೆ ಮಡಿಕೋ.
ಮಡಗು.
ಇನ್ನು ಹಂಗೆ ಮಡಿಕೊಂಡು.
ಇಲ್ಲಿ ನಮ್ಮ ಅಜ್ಜಿ ಮನೆ, ನಮ್ಮ ಅಮ್ಮನ ಮನೆಗೆ ಬಂದ್ರೆ ವಿವೇಕನ್ಗೆ ರಾಜನ್ ಮರ್ಯಾದೆ ತರ ಕೊಡ್ತಾರೆ ಗೊತ್ತಾ?
ಹ್ಞೂ. ಇನ್ನೇನು ಮಾಡುತ್ತ ಅವನು ಬೇರೆಯವನೇ.
ಹ್ಮ್. ರಾಜರು ಮರ್ಯಾದೆ ಇವನಿಗೆ.
ಇವಳಿಗೆ ಇಲ್ಲಿ ಮರ್ಯಾದೆ ಇಲ್ಲ, ಅದಕ್ಕೆ ನನ್ಗೆ ಹೇಳ್ತಾಳೆ.
ಹ್ಮ್.
ಇವಳಿಗೆ ಜಾಸ್ತಿ ಹೋಗಿತಾರಲ್ಲ ಸೇರ್ಕೊಂಡು ಇಲ್ಲಿ ಬಂದರೆ, ಅದಕ್ಕೆ ನನಗೆ ಹೇಳ್ತಾಳೆ. ತಾನೇ.
ಹ್ಮ್. ಯಾರು ಉಗ್ಯೋರು?
ಹಂಗೆಲ್ಲ ಚೆನ್ನಾಗದೇನೋ ಸೌಮ್ಯ.
ಹ್ಮ್.
ಬಜ್ಜಿ ನಸಿ ಬೇಕಪ್ಪ, ಕಲ್ಸ್ಕೊ. ಚಟ್ನಿ ಹಾಕ್ತೀನಿ, ಎಲ್ಲ ಚಟ್ನಿ.
ಸಕ್ಕತ್ತಾಯ್ತ.
ಚಟ್ನಿ ಇಲ್ಲ ನೋಡಿ ಹಾಕು.
ಯಾಕೆ ಇದು ಮಾಡಿದ್ವಿ?
ನೀನು ಅಡಿಗೆ ಮಾಡ್ಕೊ ಅಂದ್ರೆ ಚಟ್ನಿ ಹಾಕು.
ನೀವು ಫೋನ್ ಮಾಡಿದಾಗ ಚಟ್ನಿ ಮಾಡ್ತಾಯಿದ್ದು.
ಹ್ಮ್.
ಹ್ಞೂ.
ಪಾಪ ಇವಾಗ ನಮ್ಮ ಅಜ್ಜಿ ತಾತ ಹೋಟ್ಲು ಇಡ್ಬೋದು, ಆದ್ರೆ ಅವ್ರಿಗೆ ಮಾಡಕ್ಕೆಲ್ಲ ಶಕ್ತಿ ಇರಲ್ಲ.
ಸಾಕು ಸಾಕು.
ಅವಾಗೆಲ್ಲ ಮಾಡೋರಲ್ಲ. ಸಾಕಮ್ಮ, ಅಭ್ಯಾಸ ಆಗೋಗೈತೆ, ಸಾಕು.
ಸಾಕೆ. ಮತ್ತೆ ಹೆಂಗೆ ಅವ್ವ ಕರಿಯೋದು ಅಂದ್ಲು?
ಹಾ.
ಅವ್ವ ಕರಿಯೋದು ಹೆಂಗೆ ಅಂದ್ಲು?
ಹೇಳಿದೆ ನಾನು.
ಏನಂತ?
ಅಲ್ಲೇ ಹೇಳಿದ್ರು, ಬನ್ರಿ ನಾಳೆ ಹಿಂಗ್ ಮಾಡ್ತೀವಿ ಅಂತ
ಹಾಂ.
ಅಂದೆ. ಹ್ಞೂ ಸರಿ ಆಯ್ತು ಅಂತ.
ಸೌಮ್ಯ.
ಏನ್ಕೋ?
ಹೊಡ್ತೀನಿ.
ಇಲ್ಲೇ ತೆಗ್ದೇ ಇಲ್ವಲ್ಲೇ?
ತೆಗ್ದಿಲ್ವೇಲ್ಲ. ಹ್ಯಾಪಿ birthday to you. ಬಿಡೆ ಇದನ್ನ. Happy birthday to you. ಆಮೇಲೆ ಡಮ್.
ಏಯ್, ಏನು ಅನ್ನಲ್ಲ.
ಹ್ಯಾಪಿ.
ಎತ್ತು ಬಿಸಾಕದ್ನ.
ನಿಧಾನ ಕಟ್ ಮಾಡಿ, ಎಲ್ಲ ಕೆಳಗಡೆ ಉದುರಿಸ್ತಾವಳಲ್ಲ ಇವಳು.
ನೆಟ್ಟಗೆ, ಏಯ್, ನೆಟ್ಟಗೆ ಹಿಡ್ಕೊ, ಬುಟ್ಕಿಟ್ಬಿಟ್ಟೆ ಕೆಳಕ್ಕೆ.
ಕಟ್ ಮಾಡ್ತಾ ಇದೀನಿ, ಇರು ಸ್ವಲ್ಪ.
ಹಂಗೆ ಇರು, ಬಿಡಿಲಿ. ತಗೋ, ಈಗ ಎತ್ಕೊ. ಮಮ್ಮಿ ಎಲ್ಲೋಯ್ತಪ್ಪ? ಅಪ್ಪ ಬಾಪ್ಪ, ಅಲ್ಲಿ ಫೋನ್ ಇಟ್ಬಿಟ್ಟು ಬಾ. ಚೆನ್ನಾಗಿ ಹಿಡಿ. ಅಲ್ಲೊಂದು ಕೈ ಕೊಟ್ಪಾರಪ್ಪ. ಫೋನ್ ಅದ್ರಲ್ಲಿ ಹಿಡಿತಾನೆ. ಮಧ್ಯೆ ನಿಂತ್ಕೊ. ಫೋಟೋ ಹಿಡಿ ವಿವೇಕ್ ಹಂಗೆ.
ವೈಟ್ ಬಟನ್ ತಾನೆ? ವೈಟ್ ಬಟನ್ ಅಲ್ವೇನೆ?
ಮಮ್ಮಿ. ಬಾಮ್ಮ.
ಬರ್ತಾರಂತೆ ಇರು.
ನಿಮ್ಮಮ್ಮ ಬೈತಾರ? ತೊ. ಸ್ವಲ್ಪ ತಿನ್ನಮ್ಮ. ಬರೇ ಇಶು.
ಏಯ್ ಏಯ್ ಏಯ್, ಇನ್ನಿಂದ ಬರ್ತಡೆ.
ಅಲ್ಲಿ ತಿನ್ಸೆ ಹುಡುಗಿ. ಕರಿಯೇ ಅಮ್ಮನ ಕರಿಯೇ. ಅಯ್ಯೋ.
ನೀನೇನಾರು ಅನ್ಗಿಂದ ತಡಿ ಅನ್ಬಿಟ್ಟು ಆ ಟೈಮ್ ಫೋನ್ ಎತ್ತಿ ಮಾತಾಡ್ಬೇಕು.
ಇರು, ಫೋಟೋ. ಇರು. ನೀಟಾಗಿ ನಿನ್ ಕತ್ ಬಗ್ಸು ನೀನು ಸ್ವಲ್ಪ.
ನಗಿಬೇಡ.
ಇದಕ್ಕೆ ಫೋಟೋ ಆಯ್ತದೋ ಆಗಲ್ವೋ ಗೊತ್ತಿಲ್ಲ. ಹೋಗಮ್ಮ ನೀನು.
ನಂದೇನ್ ಫೋಟೋ ಬೇಡ, ನೈಟ್.
ಆಯ್ತು, ವಿಡಿಯೋ, ಸುಮ್ಮನೆ ಹೋಗು.
ಆನಂದ್ ಮಗ.
ಈ ಕಡೆಗೆ ಬಾ.
ಅವ್ನು ಬರ್ದಿರೋ ಪರವಾಗಿಲ್ಲ ಹೇಳು.
ಅವನಿಗೆ ಕಾಲೆಲ್ಲ ಗಾಯ ಆಗ್ಬಿಟ್ಟದ್ ಕಣೆ.
ಹಿಂಗ್ ಬಾಮ.
ಅಲ್ಲಿ ಅಪ್ಪನ ಫೋನು ಕೊಡ್ರಿ ಪೋಸು. ಆಯ್ತು.
ಇರು, ಅಮ್ಮ ತಿನ್ಸ್ಕೊಡ್ತೀನಿ.
ನಂಗನ್ನು.
ಅದೇನೋ.
ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ಲಿ ಅಂತ.
ಯಾವಾಗ ಒಳ್ಳೇದ್ ಮಾಡ್ತಾನೆ ಇರ್ತೀವಿ.
ನನ್ನ ಅಳಿಯ ನೀನಿಬ್ರು ಚೆನ್ನಾಗಿದ್ರು ನಮ್ಗೆ ಅಷ್ಟೇ ಸಾಕು.
ಬಾಮ್ಮ, ಬಾ.
ನೀವು ಚೆನ್ನಾಗಿದ್ರು ನಾವು ಚೆನ್ನಾಗಿದ್ರು.
ಯಾವ ಗಾಡಿ ಹೋಗ್ತೀವಿ?
ಅಯ್ಯೋ, ಅವ್ನ್ ಬೇರೆ ನನ್ಗೆ ಅದರ ಬಂದು.
ಸರಿ, ಹೋಗ್ ಬರೋದಾ?
ಎರಡು ಕಡ್ಡಿ ಅಣ್ಣ.
ಎರಡು ಕಡೆ.
ನಿಮ್ಮಿಬ್ರು ಒಂದೊಂದು ದಿನ ಮನೆಗೆ ಸಪ್ರೇಟ್ ಕರಿತೀನಿ, ನಾನ್ ವೆಜ್ ಮಾಡ್ತೀನಿ, ಬಂದು ತಿನ್ಕೊಂಡು ಹೋಗ್ರಪ್ಪ. ಏನ್ರೋ ಹಿಂಗಾಗೋದ್ರಿ ನೀವು?
ಕೈ
ಈಗ ಎಷ್ಟು ಇಯರ್ ಇರ್ಬೋದು ಹೇಳು ಪವನ ನನಗೆ? ಅಯ್ಯ, ಸುಮ್ಮನೆ ಅಂದಾಜು ಹೇಳು.
ಒಂದು 24ಾ? ಕರೆಕ್ಟಾ?
ಕರೆಕ್ಟ್ 24, 23 ತುಂಬಿ.
ಹಿಂಗ್ ಜರ್ಕೊ ಇನ್ನ ನೀನು.
ಪವನ ಇರು. ಹಾಂ,
ಯಾಕೆ
ಇದು ಬೇಡ, ಬ್ರೆಡ್ ತಗೋ. ಹ್ಞೂ.
ಸಾಕಾಗ ಇಷ್ಟು?
ಹ್ಞೂ.
ಏಯ್, ಕುತ್ಕೊಬಿಡ ನೀನು, ಜರ್ಕೊ ಜರ್ಕೊ.
ಬಾ.
ಹ್ಞೂ ಹ್ಞೂ ಹಾಂ, ತಿನ್ಸು.
ಏ ಇರಲೇ, ಬೇಡ ಬೇಡ, ಅದು ಇದು ಬೇಡ, ಸುಮ್ಮನಿರು.
ಸಾಕು, ಇಷ್ಟು ತಿನ್ಸಕ್ಕ ಸಾಕು. ಹ್ಞೂ
ಇಲ್ಲ, ಚಾಕ್ಲೇಟ್ ತಿನ್ಸು, ಮೇಲೆ ಚಾಕ್ಲೇಟ್ ಐತಲ್ಲ.
ಹ್ಞೂ, ಅಷ್ಟೇ. ಚಿಕ್ಕ ತಗೋ.
ಹ್ಞೂ.
ಇದು ಫೋಟೋ ಬರುತ್ತಾನೆ, ರೌಂಡ್ ಐತಲ್ಲ ರೈಟ್ ಸೈಡ್. ಹಾಂ.
ಹ್ಞೂ ಹ್ಞೂ.
ಹ್ಞೂ.
ತಿನ್ಕೊಬಿಡು.
ಬಾಣ.
ಫೈನಲಿ ಸ್ವಾಮಿ ಅವ್ರು ಬಂದಿದ್ದಾರೆ. ಎಷ್ಟು ಟೈಮು? 10:11.
ಅದಲ್ಲ, ಹ್ಯಾಪಿ birthday.
Thank you.
ರಾಮ್ರಿ.
ಏನಿಲ್ಲ.
ಇಲ್ಲಿ ತೆಗೀರಿ, ಇಲ್ಲಿ ತೆಗೀರಿ, ಇವಾಗ ಬೇಡ.
ಬೇಡ.
ಬೇಡ, ಇರ್ಲಿ ಇರ್ಲಿ ಬಿಡು.
ಎಂದೆಂದಿಗೂ ನಗುತ್ತರಿ ನೀನು.
<laughs>
ಅಣ್ಣನೂ ಬ್ಲಾಗ್ ಮಾಡ್ತಾರೆ.
Thank you.
Guys, ಬನ್ನಿ ಇವಾಗ ಕೇಕ್ ಕಟ್ ಮಾಡ್ಸೋಣ.
ಅಣ್ಣ ಫುಲ್ ಕ್ಯಾಮ್ರಾ ವರ್ಕಿಂಗ್.
ಕೇಕ್ ಕಟ್ ಮಾಡ್ಸೋಣ.
ಇಲ್ಲ ಐತಲ್ಲ.
ನೀನೊಬ್ಬರು ಕೊಟ್ಬಿಟ್ಟು ಕೊಡೋರ್ ಕೇಗೆ.
ಕೊಡಿ, ನಾನು ಕೊಡಿ.
ಏ, ಕಟ್ ಮಾಡು ಬ್ರೋ, ನನ್ ಸಾಕು. ಕಟ್ ಮಾಡು ಬ್ರೋ, ನನ್ ಸಾಕು.
ಕೇಕ್ ಫೋಟೋ ತಗೊಂಡ?
ತೆಗೀರಿ.
What is this ಅಂತ?
ಅಲ್ಲಿ ತೆಗಿತಾರೆ ಬಿಡಿ.
ಚೆನ್ನಾಗ್ ಬರ್ತೈತೆ. ತಗೋಬನ್ರ ಕೇಕು.
ಎರಡು ಒಟ್ಟಿಗೆ ಕಟ್ ಮಾಡಿಸ್ಕೊಳ್ಳಿ.
ಹಾ, ಮ್ಯಾಚ್ ಬಾಕ್ಸ್ ಕೊಡು.
ಅಲ್ಲೇ ಲೈಟರ್ ಇದೆ, ನಿಮ್ಮ ಯಜಮಾನ ಸಿಗರೇಟ್ ಲೈಟರ್.
ಏ, ಇದೇನಿದು ಹಿಂಗಾಗ್ತಾ ಇದೆ?
ಏಯ್, ನೀನ್ ಏನು ಮಾಡ್ಬೇಡ, ಸುಮ್ನಿರು. ಚೆನ್ನಾಗೈತೆ.
ನೋಡಿ, ಇನ್ಸ್ಟಾಗ್ರಾಮ್ ಪ್ರಮೋಟರ್ ಅನ್ನು ನೋಡ್ಕೊಳ್ರಿ, ಅವನು ಇನ್ಸ್ಟಾಗ್ರಾಮ್ ಪ್ರಮೋಟರ್ ಅಪ್ಪು ಅಂತ.
ಒಂದು ಸಾಕು, ಅವ್ನು ಕಟ್ ಮಾಡು ಬ್ರೋ, ಇಲ್ಲ ನೋಡ್ಲಿ.
ಉಸಿರಾಡಕ್ಕಾಗಲ್ಲ ಅದರಲ್ಲಿ.
ತೊಗೊಳ್ಳಿ sister, once again happy birthday.
ಏಯ್, ಸ್ಪಾರ್ಕರ್ ಇಡು.
ಏ, ಬೇಡ ಬೇಡ.
ಏ, ಇರು ಬ್ರೋ.
ಹೋಗಿ, ನೀವು ಹೋಗಿ, ನೀವು ಅಲ್ಲಿ ಹೋಗಿ.
ಎರಡು ಅನ್ಸ್ಬಿಡಿ ಬ್ರೋ.
ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಏ, ಬೇಡ, ನೀವು
ಯಾರ್ ವಿಡಿಯೋ ಮಾಡಿ ಬನ್ನಿ ಅಕ್ಕ.
ನೀವು ಬಂದ್ಬಿಡಿ ಬ್ರೋ, ಅವ್ರು ಹೋಗ್ಲಿ, ಆಯ್ತು.
ಬಾರಕ್ಕ.
ಇಲ್ಲ, ಹೋಗಿ, ನೀವು ಹೋಗ್ಬಿಡಿ.
ಏ, ಬನ್ನಿ.
ಅವ್ರ ಹಸ್ಬೆಂಡ್ ಇರ್ಬೇಕು.
ಎಲ್ಲಾ ಕಡೆ ಇರ್ತಾರೆ.
ಬನ್ನಿ ಅಕ್ಕ, ಬನ್ನಿ. ಅಲ್ಲಿ ಫೋನ್ ಕೊಟ್ಬಿಡಿ.
ಇದ್ಯಾವ್ದು?
ಆಯ್ತು, ತೆಗೀರಿ ಇವಾಗ, ತೆಗೀರಿ, ಸಾಕು, ತೆಗಿಬೇಕು ಇವಾಗ.
ಲಾಸ್ಟ್ ಅಲ್ಲಿ ಅದು ಯಾರು ಅಂತ ಸಸ್ಪೆನ್ಸ್ ತೋರ್ಸೋದು.
ಎಲ್ರಿಗೂ ಗೊತ್ತಾಗೈತೆ ಅವ್ರೆ ಅಂತ.
ಸಂತು, ಸ್ಟ್ರೈಟ್ ಆಗಿ ಮಾಡು.
ಅಲ್ಲಿ ಮಾಡ್ರಿ ಇನ್ನೊಂದು ಮೊಬೈಲ್.
ಸಸ್ಪೆನ್ಸ್ ತೋರ್ಸೋದು.
ಎಲ್ರಿಗೂ ಗೊತ್ತಾಗೈತೆ ಅವ್ರೆ ಅಂತ.
ಸಂತು, ಸ್ಟ್ರೈಟ್ ಆಗಿ ಮಾಡು.
ಅಲ್ಲಿ ಮಾಡ್ರಿ ಇನ್ನೊಂದು ಮೊಬೈಲ್.
ಮೂರೇ ಜನ ಸಿಗೋದು.
ಹಿಂದೆ ಹೋಗೊಬ್ರು ಹಂಗಾರೆ ಫುಲ್ಲು.
ಸೈಡ್ ಬಾರ, ನೀನ್ ಅಡ್ಡ ಬರ್ತಾ ಇದೆಯಲ್ಲ.
ಎಲ್ಲ ಕ್ಯಾಮ್ರಾ ಕ್ಯಾಮ್ರಾ.
ಇದನ್ಸಿ.
ಫುಲ್ಲು ತಂಡಿ ಅಲ್ವಾ, ಅದಕ್ಕೆ.
ಇವಾಗ ಸ್ಪ್ರೇ
ನಾನ್ ಕೈಗೂ ಇಳಿಸ್ಕೊಡಲ್ಲ. ನೋಡ್ದಾ, ಇದು ಹೊಗೆನೆ.
ಅದೇ ತಂಡಿ.
ಅಡ್ಡ ಬರ್ತಾನೆ ಕಣಪ್ಪ ಇವನು.
ಸಿಂಗರೇ ಬೇಡ ಇಲ್ಲಿಗೆಲ್ಲ, ಅವರೇ ಸಿಂಗ್ ಮಾಡ್ತಾರೆ. ಬ್ರೋ, ಬಾಕ್ಲ ಹಾಕ್ಬಿಡು ಬ್ರೋ, ಕಾಪಿ ರೈಟ್ಸ್ ಬಂದ್ಬಿಡುತ್ತೆ, ಬಾಕ್ಲ ಹಾಕ್ಬಿಡ್ರಿ ಮೇಡಮ್.
ನೋಡಿ ಫೈನಲ್.
ಇರ್ರಿ, ಆಯ್ತು.
ನೋಡ್ದಪ್ಪ.
ನಿಂತ್ಕೊಳ್ರಿ, ಆಯ್ತು, ಹತ್ರ ಬರ್ರಿ.
ಯಾರು ಟ್ರೈಲರ್ ನೋಡ್ಬಿಟ್ಟು ಫಿಲಮ್.
ಅದ್ರಲ್ಲೇ ಗೊತ್ತಾಗ್ಲಿ ಅಂತ ನೀನೇ ಹಾಕೊಂಡು.
ಜೊತೆಲಿ ಇಡ್ಸ್ಕೊಳ್ರಿ ಹಂಗೇನೆ.
ಗುರು ಅವರು.
ಏನೋ ಸ್ಮೆಲ್.
ಸ್ಪ್ರೇ ಮಾಡಿದ್ರಲ್ಲ ಅದು ಇಲ್ಲೆಲ್ಲ ಕುತ್ಕೊಂಡೈತೆ ಸ್ಪ್ರೇ ನಿಮ್ಗೆ. ಬಿಡಿ ಹೋಯ್ತು, ಪ್ರಾಮಿಸ್ ಕೂತಿತ್ತು.
ಸೀಕ್ರೆಟ್ ಪ್ಲೇಸ್ ಅಲ್ಲಿ, ಏ ಇರಿ ಸ್ವಲ್ಪ, ಸೀಕ್ರೆಟ್ ಪ್ಲೇಸ್ ಅಲ್ಲಿ birthday ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಇವತ್ತು ಲೇಟ್ ಆಯ್ತು. 12 ಕ್ಲೋಸ್ ಅಂತ ಹೇಳ್ತಿದ್ರು, ಅದಕ್ಕೇನೆ ನಾವು ಕುಟೀರಾಗೆ ಬಂದಿದೀವಿ.
ಇಲ್ಲೇ ಫುಡ್ ತಿನ್ನೋಣ ಅಂತ ಫುಡ್ ತಿನ್ನಕ್ಕೆ.
ತಿನ್ನಕ್ಕೆ. ಯಾರ್ಯಾರೆಲ್ಲ ಇದೀವಿ ಇಲ್ಲಿ? ಶಿವು ಅಣ್ಣ, ಶಿವಣ್ಣನ್ ತೋರಿಸಿ, ಭರತ್ ಬ್ರೋ, ನನ್ನ ಹಸ್ಬೆಂಡ್ ವಿವೇಕ್, ನಾನು, ಸಂತು ಅಣ್ಣ.
ನಾನು ಆಲ್ರೆಡಿ ಮಾಡಿದೀನಿ ಬಿಡಿ, ಅದೆಲ್ಲ ಎಲ್ಲ ಮಾಡಿದೀನಿ.
ಸಂತು ಅಣ್ಣ, ಸಾನ್ವಿ, ಗಂಗಾಕ್ಕ, ಸುನಿ, ಸಚಿ ಎಲ್ ಮಿಸ್ಸು, ಅಪ್ಪು, ನವೀನ್ ಅಣ್ಣ. ಈಗ ಎಷ್ಟಾಯ್ತು ಅಣ್ಣ ಟೈಮು?
ಬನ್ನಿ ಬನ್ನಿ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಹಂಗಲ್ಲ, ಹಿಂಗೆ.
ಮೇ ಬಿ ಗೈಸ್ 1 ಗಂಟೆ ಅನ್ಸುತ್ತೆ. ಆ್ಯಕ್ಚುಲಿ birthday ಪಾರ್ಟಿ ಎಲ್ಲ ಮುಗೀತು, ಊಟ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ thank you so much. ಹಾಗೆ ಈ ವ್ಲಾಗ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Love you all, bye. ಇಲ್ಲಿಗೆ ನನ್ನ birthday ವ್ಲಾಗ್ ಕಂಪ್ಲೀಟ್ ಆಗಿದೆ. Thank you so much, bye.